Hello ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ನಾವಿವತ್ತು ಒಂದು ಶಾರ್ಟ್ ವಿಡಿಯೋ ಮಾಡಬೇಕು, ಒಂದು ಒಬ್ಬರಿಗೆ thanks ಹೇಳಬೇಕು ಅಂತ ಹೇಳಿ. ನಮ್ಮ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆದಾಗ್ಲಿಂದ ಇದೇ ಪ್ರಪ್ರಥಮ ಬಾರಿಗೆ ನಮಗೆ ಎಷ್ಟು ಖುಷಿ ಆಗ್ತಾ ಇರೋದು.
ಫಸ್ಟ್ ಟೈಮ್.
ಯೂಟ್ಯೂಬ್ ಮಾಡಿದಾಗ್ಲಿಂದ ನಮಗೆ ಮಾನಿಟೈಸ್ ಮಾಡ್ಲಿಕ್ಕೆ ಇನ್ನೂ ಎಷ್ಟು ತಿಂಗಳು ಬೇಕಾಗುತ್ತೋ, ಎಷ್ಟು ಅದಕ್ಕಿಂತ ಹೆಚ್ಚಿನ ಖುಷಿ ಆಗಿದೆ.
ಹೌದು, ಬಟ್ ಅದಕ್ಕಿಂತ ಹೆಚ್ಚಿನ ಖುಷಿನೇ ಆಗ್ತಿದೆ ಇವಾಗ ನಮಗೆ.
ಏನಪ್ಪ ಅಂತಂದರೆ ಒಂದು ತುಂಬ ಸಂತೋಷಕರ ವಿಚಾರ ನಿಮ್ಮ ಜೊತೆ ಹಂಚ್ಕೋಬೇಕಂತ. ಉತ್ತರ ಕರ್ನಾಟಕದ, ನಾವೀಗ ದಕ್ಷಿಣ ಕರ್ನಾಟಕದವರು, ಉತ್ತರ ಕರ್ನಾಟಕದ ಬಳ್ಳಾರಿಯ ಹೊಸಪೇಟೆ ಹೊಸಪೇಟೆಯವರು ಸತೀಶ್ ಅಂತ ಹೇಳಿ, ಸತೀಶ್ ರಾಜ್ವಾಲ ಅನ್ನುವಂಥ ವ್ಯಕ್ತಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರು.
ಹಾಂ ಹಾಂ ಸಬ್ಸ್ಕ್ರೈಬರು
ಅವರು ನಮ್ಮ ಯೂಟ್ಯೂಬ್ ಜರ್ನಿಯನ್ನು ಮೊದಲಿಂದ ನೋಡ್ಕೊಂಡು ಬಂದಿರೋವಂಥವ್ರು.
ಸಪೋರ್ಟ್ ಮಾಡ್ತಿದ್ದಾರೆ ಮತ್ತು ಕಮೆಂಟ್ ಮಾಡ್ತಿದ್ದಾರೆ.
ಅವರು ಪಾಪ ಮೂಲತಃ ಎಸ್ಪೆಷಲಿ ರೈತರು, ಪಾಪ ತುಂಬ ಬಡ ಇದರಿಂದ ಬಂದಂಥ ರೈತರು. ನಮಗೋಸ್ಕರ ನೋಡಿ, ನಮ್ಮ ಮಗನಿಗೋಸ್ಕರ ಇವತ್ತು ಮ್ಯಾಂಗೋಸ್ ಮತ್ತೆ ಹಾ ಇವನಿಗೆ ಫ್ರೂಟ್ಸ್ ಅಂದ್ರೆ ಇಷ್ಟ ಅಂತ ಹೇಳಿ ಆ ಅವರು ಸ್ವತಃ ತಮ್ಮ ಜಮೀನಲ್ಲಿ ಬೆಳೆದಿರುವಂತ ಮ್ಯಾಂಗೋಸ್ ಮತ್ತೆ ಪೊಮೊಗ್ರೆನೇಟ್ ಅಂದ್ರೆ ದಾಳಿಂಬೆನ ಕಳಿಸ್ಕೊಟ್ಟಿದ್ದಾರೆ.
ಅವನಿಗೆ ಫ್ರೂಟ್ಸ್ ಅಂದರೆ ಮೊದಲೇ ಇಷ್ಟ. ಸೊ ಮೌರ್ಯನಿಗೋಸ್ಕರ ಅಂತ ಅವರು ದಾಳಿಂಬೆ
ಆ ಮೌರ್ಯ ನೋಡಿ ಇಲ್ಲಿ ಎಷ್ಟೊಂದು ಚಪ್ಪಸ್ಕೊಂಡು ತಿಂತಿದ್ದಾನೆ. ಅದು ಸ್ವತಃ ಅವ್ರ ಜಮೀನಲ್ಲಿ ಬೆಳೆದಿರುವಂಥದ್ದು.
ತುಂಬ ಸ್ವೀಟ್ ಇದೆ, ಚೆನ್ನಾಗಿದೆ ಫ್ರೂಟ್ಸು.
ಎರಡು ಬುಟ್ಟಿ, ಒಂದ್ ಬುಟ್ಟಿ ಮಾವಿನ ಹಣ್ಣು, ಒಂದ್ ಬುಟ್ಟಿ ಇದನ್ನ ಕಳಿಸ್ಕೊಟ್ಟಿದ್ದಾರೆ ದಾಳಿಂಬೆ. ನಾನು ನಿಮ್ಗೆ ತೋರಿಸ್ತೀನಿ. ಆ ಇವರಿಗೆ ತುಂಬಾ ನಮ್ಗೆ ಏನೋ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಫಸ್ಟ್ ಟೈಮ್ ನಾವು ಈ ತರ ಒಂದು ಗಿಫ್ಟ್ ನ ಯೂಟ್ಯೂಬ್ ಚಾನಲ್ಗೋಸ್ಕರ ರಿಸೀವ್ ಮಾಡಿದ್ದು. ನಾವು ಬರೋಕ್ ಆಗ್ತಿಲ್ಲ ಅಂದಾಗ ಅವ್ರನ್ನೇ ಜೊ ಸ್ವತಃ ನಾವೇ ಹೋಗಿ ಮೀಟ್ ಮಾಡಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅನ್ಕೊಂಡಿದ್ವಿ.
ಹೌದು, ಹಂಗೆ ಅನ್ಕೊಂಡ್ವಿ, ಬಟ್ ಆಗಲಿಲ್ಲ.
ಬಟ್ ಮೈಸೂರಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅವ್ರು ಮೈಸೂರಿಗೆ ಬಂದು ನಿಮ್ಮ ಸ್ನೇಹಿತರದ್ದು ಯಾರ್ದಾದ್ರು ನಂಬರ್ ಇದ್ರೆ ಕೊಡಿ ಸರ್, ಅವ್ರಿಗೆ ಕೊಡ್ತೀವಿ ಅಂತ ಹೇಳಿ ಯಾರೋ ಸ್ನೇಹಿತರಿಗೆ ಕೊಟ್ಟು ಅಲ್ಲೇ ಕೊಟ್ಬಿಟ್ಟು ಹೋಗಿದ್ರು ಪಾಪ. ಅವರಿಗೆ ಈ ಮೂಲಕ ನಿನ್ನೆ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ.
ನಾವು ನೆನ್ನೆ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ.
ನಿನ್ನೆ ಬರುವಾಗ ಅಲ್ಲಿ ಊರಲ್ಲೆಲ್ಲ ಕೊಟ್ಟು ಆ ಎಲ್ರಿಗೂ ಕೊಟ್ಕೊಂಡು ಬಂದಿದ್ವಿ. ಸುಮಾರು ಒಂದು ನಾಲ್ಕೈದು ಕೆ ಜಿಯಷ್ಟು, ಐದು ಕೆ ಜಿಯಷ್ಟು ದಾಳಿಂಬೆ, ಒಂದು ಐದು ಕೆ ಜಿಯಷ್ಟು ಮ್ಯಾಂಗೋ ಎರಡೂ ಕಳಿಸಿದ್ದಾರೆ.
ಮತ್ತು ಐದು ಕೆ ಜಿಯಷ್ಟು ಮ್ಯಾಂಗೋ ಎರಡು ಇತ್ತು.
ಪಾಪ ತಮ್ಮ ಸ್ವಂತ ಬೆಳೆದಿರುವಂಥ ಬೆಳೆನ ಯಾರು ಏನು ಪ್ರತಿಫಲಾಪೇಕ್ಷೆ ಇಲ್ಲದೆ ಕೊಡಲ್ಲ. ಅವರಿಗೆ ನಮ್ಮ ಈ ಯೂಟ್ಯೂಬ್ ಮೂಲಕ ವಿ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವಾಗಲೂ ಚಿರಋಣಿ.
ಅವ್ರು ನಮ್ಮ ಮೇಲೆ ಇಟ್ಟಿರೋ ಈ ಪ್ರೀತಿಗೆ ನಾವು ಯಾವಾಗ್ಲೂ ಚಿರಋಣಿ ಆಗಿರ್ತೇವೆ.
ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಮುಂದುವರಿಲಿ. ಯೂಟ್ಯೂಬ್ ಚಾನಲ್ ಅಂದ್ರೆ ಜಸ್ಟ್ ದುಡ್ಡು ಮಾಡೋಕ್ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕಿಂತ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಬಹಳ ಇಂಪಾರ್ಟೆಂಟ್.
ಹೌದು,
ನಮ್ಗೊಂಥರ ಖುಷಿ ಇದೆ. ಈ ಖುಷಿ ಕಾರಣ ಆಗಿರೋ ಸತೀಶ್ ರಾಜ್ವಾಲ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.
ತುಂಬ ಹೃದಯದ ಧನ್ಯವಾದಗಳು.
Thank you. ನೋಡಿ ಇಲ್ಲಿ ಎಷ್ಟು ಒಳ್ಳೆ ಗುಣಮಟ್ಟದಂತ ಇದು ದಾಳಿಂಬೆ, ಅವ್ರ ತೋಟದಲ್ಲೇ ಬೆಳೆದಿರೋಂಥ ದಾಳಿಂಬೆ. ನೋಡಿ, ಬಾಕ್ಸು ಪ್ಯಾಕ್ ಮಾಡಿ ಕಳಿಸಿದ್ರು. ಇದ್ರೊಳಗಡೆ ಮ್ಯಾಂಗೋ ಮತ್ತೆ ದಾಳಿಂಬೆನ ನಾನು ಊರಲ್ಲೆಲ್ಲ ಕೊಟ್ಟು ಬಂದಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. Thank you, thank you so much.
Thank you.
ಅಂದರೆ ತುಂಬ ಇಷ್ಟ. ನೋಡಿ, ಅವ್ರು ಕಳಿಸ್ಕೊಟ್ಟಿರೋ ಮ್ಯಾಂಗೋ ಎಷ್ಟು ಚೆನ್ನಾಗಿ ತಿಂತಿದ್ದಾನೆ. ಮಾಮೂನ್ thanks ಹೇಳು ಮಗನೇ.
ಮಾಮಗೆ ಹಾಯ್ ಹೇಳು, ಅಲ್ಲೋಡಲ್ಲಿ ಮಾಮಗೆ thanks ಹೇಳು.
Thank you ಹೇಳು, Thanks ಹೇಳು. ಮಾಮ ಕೊಟ್ಟಿದ್ದಾರೆ ತಾನೆ ನಿನಗೆ?
ನಾಚ್ಕೋತಿದ್ದ ಅವನಿಗೆ. ಫ್ರೂಟ್ ಸಿಕ್ಕಿದ್ರೆ ಬೇರೆ ಯಾವುದೇ ಜಗತ್ ಬೇಡ ಅವನಿಗೆ. ಫ್ರೂಟ್ ಸಿಕ್ಬಿಟ್ಟಿದೆ, thanks ಹೇಳಕ್ಕೆ ಈಗ ಮೂಡಿಲ್ಲ.
ಚಿನ್ನಿ, thanks ಹೇಳಲ್ವಾ ನೀನು?
ದಾಳಿಂಬೆ ಕೂಡ ಅವನೇ ಹಿಡ್ಕೊಂಡು ತಿಂತಿದ್ದಾನೆ. ದಾಳಿಂಬೆನೂ ತಗೊಂಡು ನಾನೇ ತಿಂತೀನಿ, ನಾನೇ ಹಿಡ್ಕೊಂಡು ತಿಂತೀನಿ ಅಂತ ಹೇಳಿ ಅವನೇ ಓಪನ್ ಮಾಡ್ಕೊಂಡು ಕೂತಿದ್ದಾನೆ. ಮೌರ್ಯ, ಮೌರ್ಯ, ಹೇ ಮೌರ್ಯ, ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಹಾ, ಸೂಪರಾ? ಸೂಪರ್. ಇಷ್ಟ ಆಯ್ತಾ ನಿನ್ಗೆ? ಓ, ದಾಳಿಂಬೆ ಸಖತ್ ಇಷ್ಟ ಆಯ್ತಾ?